ನಮ್ಮ ಹುಡುಗರು ಕನ್ಫ್ಯೂಸ್ ಆದ್ರೂ ಸರಿಯಾಗಿ ತಗೊಂಬಂದಿದ್ದಾರೆ.
ಅಣ್ಣ, IPL ಮುಗಿದ ತಕ್ಷಣ ಸಾಲ ತೀರಿಸ್ಬಿಡ್ತೀನಿ ಅಣ್ಣ. ಮೊನ್ನೆ ಅಣ್ಣ ಕೊಹ್ಲಿ ಆಡಿದ್ನಲ್ಲ, ನೋಬಾಲ್ ಅಣ್ಣ, ಔಟ್ ಕೊಟ್ಬಿಟ್ಟವ್ರೆ. ಪಾಪ ಅಣ್ಣ ನಮ್ಮ RCB ಅವರು.
ಅಣ್ಣ, RCB ಲಿಸ್ಟಿಂದ ಔಟ್ ಆಗೈತೆ, ಗೆಲ್ಲಲ್ಲ ಅಣ್ಣ, ಇವನು ಎಮರ್ಸ್ತಿದ್ದಾನೆ.
ನನ್ನ ಮಗ ಏನು ಹೇಳ್ತಾವನೆ, ಹಾಕಿ ಕಂಡೇನಾದ್ರು ಕೊಡ್ತಾವನ?
ಏಯ್, ಫ್ಯಾನ್ ಸ್ಪೀಡ್ ಕಡಿಮೆ ಮಾಡೋ.
ಹಾಂ.
<laughs> ಏನ್ ಗೊತ್ತಾ?
ಗೊತ್ತು.
<laughs> ನಮ್ ಸುರೇಶ ಇನ್ನೇನ್ ಬಂದ್ಬಿಡ್ತಾನೆ. ಪಾಪ ಮುಂಡೆದು ಯಾರ್ ಗಾಡಿ ಕಿತ್ಕೊಂಡ್ ಬರ್ತಾ ಇದೆಯೋ ಏನೋ. ಜೀವನ ತುಂಬಾ ದೊಡ್ಡದು, ಇದೆಲ್ಲ ತುಂಬಾ ಸ್ಮಾಲ್ ಥಿಂಗ್ಸ್.
ಹೌದೌದೌದು, ಹೆಚ್ಚು ಕಡಿಮೆ ಆದ್ರೆ ಇದು ದೊಡ್ಡದಾಗಿ ಜೀವನ ಚಿಕ್ಕದಾಗ್ಬಿಡತ್ತೆ.
<laughs> ಒಂದ್ ನಿಮಿಷ ಬಂದೆ. ಅಯ್ಯಯ್ಯೋ, ಹಲ್ಕ ನನ್ನ ಮಗ ಫೋನೇ ಎತ್ತುತ್ತಾ ಇಲ್ವಲ್ಲಪ್ಪ, ಎಲ್ಲಿ ತಗ್ಲಾಕೊಂಡವನೋ ಏನೋ. ಹಲೋ, ಬಂದೇನೋ? <laughs> ಹೌದಾ? ಅಯ್ಯೋ ಪಾಪ, ಬಾ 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 ಬಾ.
ನಿಜ ಹೇಳ್ತಾವ್ನ, ಡೌ ಮಾಡ್ತಾವ್ನ?
<laughs> ಬಂದ್ಬಿಟ್ಟೆ ಬಂದ್ಬಿಟ್ಟೆ, ಪೆನ್ ಡ್ರೈವ್ ಕ್ಯಾಪ್ ತಗೋಬತ್ತವನೆ.
ಅಲ್ಲ ಕಣ್ಲ ನನ್ನ ಮಗನೇ, ತಮ್ಮನ್ ಸಾಕಕ್ಕೆ ನಿನಗೆ ದುಡ್ಡೈತೆ, ಅಣ್ಣಂಗೆ ಕೊಡೋಕ್ಕೆ ದುಡ್ಡಿಲ್ಲ ಅಲ್ವಾ ನಿನಗೆ? ಏಯ್, ಇನ್ನೂ ಸ್ಪೀಡ್ ಕಡಿಮೆ ಮಾಡೋ.
ಅಯ್ಯೋ, ಏನು ಮಾಡೋದು? ಇರ್ಲಿ, ಒಂದು ಟ್ರೈ ಕೊಡೋಣ.
ಹ್ಮ್ ಹ್ಮ್ ಹ್ಮ್.
ನೀನು ಸಾಲ ತೀರ್ಸೇ ತೀರ್ಸ್ತೀನಣ್ಣ, ನಾವು ಮಣ್ಣಿನ ಮಕ್ಕಳು, ಮಣ್ಗೋ ಅಷ್ಟೇ ನೀನು ಸಾಲ ಕೊಟ್ಬಿಟ್ಟೆ ಹೋಯ್ತೀನಿ. ಈ ವರ್ಷ DKನ ವರ್ಲ್ಡ್ ಕಪ್ ಗಾಡಿಸ್ಲಿ, ಕಪ್ ನಮ್ದೇಯ. ಜೈ RCB.
Fan of ಮಾಡ್ರ.
ಹಾ ಐತೈತೆ.
ಐಫೋನು.
ಹ್ಞೂ.
ಏನು EMIಯಾ?
ಹ್ಞೂ ಅಣ್ಣ.
ಹಲೋ
ಹಲೋ, ಎಲ್ಲಿದ್ಯೋ? ಬೇಗ ಬಾರೋ.
ನಿನಗೆ ಬೇಕಾಗಿರೋದು ನಿನಗೆ ಬೇಕು ಅಂದರೆ ನನಗೆ ಬೇಕಾಗಿರೋದು ನೀನು ನನಗೆ ಕೊಡಬೇಕು.
ಏ, ಯಾವನ ಮಾತಾಡ್ತಾ ಇರೋದು?
ಅಷ್ಟೆಲ್ಲ ತಲೆ ಕೆಡಿಸ್ಕೋಬೇಡ. ಈ ಏರಿಯಾದಲ್ಲಿ ಇರೋದು ಒಂದೇ ಮೆಡಿಕಲ್ಲು. ಅದರಲ್ಲೂ ಅವನಿಗೆ ಗಂಡು ಮಗ ಆಗಿದೆ ಅಂತ ಊರು ತುಂಬ ಸ್ವೀಟ್ ಅನ್ಸ್ತವನೆ. ಅದರಲ್ಲೂ ನಿಮ್ಮ ಹುಡುಗ ಇರೋ ಬರೋದೆಲ್ಲ ಇಲ್ಲೇ ಹೊತ್ಕೊಂಬಂದು ಮಡಿಕೊಂಡವನೆ. ನಿನಗೆ ಕಾಂಡಮ್ ಬೇಕು ಅಂದರೆ ನೀನು ಇಲ್ಲಿಗೆ ಬರಬೇಕು, ಬಾ.
ಲೈ, 10,000 ಇವನಿಗಲ್ಲ, <laughs> ಇದಕ್ಕೆ.
ಹ್ಮ್ ಹಾ.
ಲೈ, ಒಬ್ಬನಿಗೆ ತಂದಿದ್ಯಾ ಇಲ್ಲ ಏರಿಯಾ ಪೂರ್ತಿನಾ?
ಗುರು, ಒಂದು ಕಾಂಡಮ್ ಪ್ಯಾಕೆಟ್ಗೆ 10,000ನಾ? ಹುಡುಗಿ ಅವಳಾಗವಳೆ ಸಿಗ್ತಾ ಇದ್ದಾಳೆ, ಇದಕ್ಕೆ 10,000 ಕೊಡ್ಬೇಕಾ?
ಚೌಕಾಸಿ ಜಾಸ್ತಿ ಆದರೆ ಕಾಸು ಕೂಡ ಜಾಸ್ತಿನೇ ಆಗ್ತದೆ.
ಏಯ್ ಥೂ, ಬಾರ ಇಲ್ಲಿ ನನ್ನ ಮಗನೇ, ಆ ಕಾಂಡಮ್ ಪ್ಯಾಕೆಟ್ ಬಿಚ್ಚಿ ನಿನ್ನ ಮಗ್ ಸಿಕ್ಕಾಕ್ಬಿಡ್ತೀನಿ. ಲೇ, ಮೈಯೆಲ್ಲ ಗಮ್ ಜುಮ್ ಬೊಮ್ ಅಂತ ಇದೆ ಕಣೋ, ಕೋಪ ತಡಿಯಕ್ಕಾಗದೆ ಒದ್ದಾಡ್ತಾ ಇದೀನಿ ಕಣೋ, ಟೈಮ್ ಬೇರೆ ಕಮ್ಮಿ ಇದೆ. ಆ, ಗುರು, ನಿಮ್ ಫೋನ್ ಪೇ ಗೂಗಲ್ ಪೇ ನಂಬರ್ ಇದ್ರೆ ಹೇಳಿ, ಇಮಿಡಿಯೇಟ್ ಕಳಿಸ್ಬಿಡ್ತೀನಿ.
ಸ್ಕ್ಯಾನರು
ಸ್ಕ್ಯಾನರು, ನಿನ್ ಫೋಟೋ ಬ್ಯಾನರ್ ಯಾವ್ದೋ ಒಂದು ತೋರಿಸಿ. 1 2 3 4 5 6. ಏಯ್, ಒಂದು ಪ್ಯಾಕೆಟ್ಗೆ 10,000 ಅಂತ ಇವಾಗ 60,000 ಟ್ಯಾಕ್ಸ್ ಹಾಕ್ತವ್ರಲ್ಲ.
ಜಸ್ಟ್ 10,000.
ನಾನ ಮಗನೇ, ಇಷ್ಟಕ್ಕೆ ಸೇರಿದ್ರು 300 ರೂಪಾಯಿ ಆಗಲ್ಲ, ಇದಕ್ಕೆ 10,000 ರೂಪಾಯಿ ಕೊಡಿಸ್ತಲ್ಲೋ ದರಿದ್ರದವನೇ.
ಫ್ರೆಂಡ್ಶಿಪ್.
ಫೋನ್ ಆಯ್ತಾ?
ಏ ಡವ್ವ.
ಬೇಬೆ,
ನಿನ್ ಮುಖ ಮುಚ್ಚ, ಎಲ್ಲಿದೀಯಾ?
ಇಲ್ಲೇ ಕಾರ್ನರಲ್ಲಿ ಇದ್ದೀನಿ.
ನೀನೊಬ್ಬ ಹೈ ಬಜೆಟ್ನ ಫ್ಲಾಪ್ ಹೀರೋ. ಥೂ, ಮನೆಗೆ ಎಲ್ರೂ ಬಂದ್ರು.
ಹಿಡ್ಕ, ಇಷ್ಟನ್ನು ಹಾಕೊಂಡು ನೀನ್ ಒಬ್ನೇ ಹೊಡ್ಕ. ಅಯ್ಯೋ ಟುಬಾಕ್.
ತನ ನನ್ನ ತನ ನನ್ನ ಪುರ್ ತನ ನನ್ನ ತನ ನನ್ನ ಪುರ್ ತನ ನನ್ನ. ಹಲೋ, ಏನೋ ಮನೇಲಿ ಯಾರು ಇಲ್ವಾ? ಏಯ್ ನಿಂತ್ಕೊಳ್ರೋ.
ಯಾಕೆ ಬಂದ್ಬಿಡು ಲೊಟ್ಟೆ ಪುಸ್ಕೋ.